ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕಾದ್ರೆ ನಿದ್ರೆ ತುಂಬಾನೇ ಮುಖ್ಯ. ದಿನಕ್ಕೆ 7ರಿಂದ 8 ಗಂಟೆಗಳ ಕಾಲ ಸಂಪೂರ್ಣವಾಗಿ ನಿದ್ರೆ ಮಾಡಿದ್ರೆ ತುಂಬಾ ಕಾಯಿಲೆಗಳಿಂದ ನಾವು ದೂರ ಇರಬಹುದು ಅಂತ ವೈದ್ಯರು ಹೇಳ್ತಾರೆ. ಅದರಲ್ಲೂ ವಯಸ್ಸಾದವರಿಗೆ ಮಿನಿಮಮ್ 5 ಗಂಟೆ ಆದ್ರೂ ನಿದ್ರೆ ಬೇಕು. ಹಾಗಾಗಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ದಿನ ಉತ್ಸಾಹದಿಂದ ಲವಲವಿಕೆಯಿಂದ ಇರುತ್ತೆ. ಅದರ ಜೊತೆಗೆ ನಾವು ಎನರ್ಜೆಟಿಕ್ ಆಗಿ ಯಾವುದೇ ಕೆಲಸವನ್ನು ಕೂಡ ನಾವು ಮಾಡಬಹುದು. ಬನ್ನಿ ವೀಕ್ಷಕರೇ, ನಾನಿವತ್ತು ನಿಮ್ಗೆ ನಿದ್ರೆಯನ್ನು ಯಾವ ರೀತಿ ನಾವು ಇಂಪ್ರೂವ್ ಮಾಡಬಹುದು ಅನ್ನೋದರ ಬಗ್ಗೆ ಟಿಪ್ಸ್ ಅನ್ನು ಇವತ್ತು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತೇನೆ. ಮೊದಲಿಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಮೊದಲನೇ ಟಿಪ್ಸ್ ಏನು ಅಂತ ಹೇಳಿದ್ರೆ, ನೀವು ಮಲಗುವಂತಹ ಬೆಡ್ರೂಮ್ ಅಥವಾ ನೀವು ಯಾವ ಜಾಗದಲ್ಲಿ ಮಲಗ್ತೀರಾ ಆ ಜಾಗವನ್ನು ತುಂಬಾ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಆದಷ್ಟು ನಿಮ್ಮ ನಿದ್ರೆಗೆ ಅನುಕೂಲವಾದಂತಹ ವಾತಾವರಣ ಇರ್ಬೇಕು. ಆದಷ್ಟು ಒಂದು ಶಾಂತವಾದ ಸ್ಥಳವನ್ನು ಆರಿಸಿಕೊಳ್ಳಿ. ನಂತರ ಎರಡನೇ tips ಏನು ಅಂತ ಹೇಳಿದ್ರೆ, ಈ ಸ್ಮಾರ್ಟ್ ಫೋನ್, ಲ್ಯಾಪ್ಟಾಪ್ ಇವುಗಳನ್ನೆಲ್ಲ ನಿದ್ದೆ ಮಾಡುವುದಕ್ಕಿಂತ 1 ಗಂಟೆ ಮೊದಲು ಬಿಟ್ಬಿಡ್ಬೇಕು. ನಿದ್ದೆ ಮಾಡುವುದಕ್ಕಿಂತ ಮುಂಚೆ ನೀವು ಚಹಾ ಅಥವಾ ಕಾಫಿ ಕುಡಿಯುವ ಅಭ್ಯಾಸ ಇದ್ರೆ ಅದನ್ನು ಆದಷ್ಟು ನಿಲ್ಲಿಸಿ. ಯಾಕಂತ ಹೇಳಿದ್ರೆ ಚಹಾ, ಕಾಫಿ ಕುಡಿಯೋದ್ರಿಂದ ನಿದ್ರೆ ಸರಿಯಾಗಿ ಬರೋದಿಲ್ಲ. ನಂತರ ನಿದ್ದೆಗಿಂತ ಅರ್ಧ ಗಂಟೆ ಮೊದಲು ಒಂದು ಕಪ್ ಹಾಲು ಕುಡಿದ್ರೆ ತುಂಬಾನೇ ಒಳ್ಳೆಯದು. ಅದರ ಜೊತೆಗೆ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿದ್ರೆ, ನೀವು ಮಲಗುವಂತಹ ಸಮಯ ಸ್ಥಿರವಾಗಿರ್ಬೇಕು. ಉದಾಹರಣೆಗೆ ಒಂದು ಫಿಕ್ಸ್ ಟೈಮ್ ಅಂತ ಮಾಡ್ಕೊಳ್ಳಿ. ಒಂದು ದಿನ 10 ಗಂಟೆಗೆ ಮಲಗಿದ್ರೆ ನೆಕ್ಸ್ಟ್ ಏನೋ 10 ಗಂಟೆಗೆ ಮಲಗೋ ತರ ನೀವು ಅಭ್ಯಾಸ ಮಾಡ್ಕೊಳ್ಬೇಕು. ನಿಮ್ಮ ಆ ಒಂದು ನಿದ್ರೆಯ ಸೈಕಲ್ ಅಂತ ನಾವು ಹೇಳ್ತೇವೆ. ಸೊ ಆ ಸೈಕಲ್ಸ್ಗೆ ಯಾವುದೇ ರೀತಿಯಾದಂತಹ ತಡೆ ಇರಬಾರ್ದು. ಇನ್ನು ಆಹಾರ ಪದ್ಧತಿ ಅಂತ ಹೇಳಿದ್ರೆ, ಈ ನಿದ್ರೆ ಕಡಿಮೆ ಆದವರು 1 ಟೇಬಲ್ ಚಮಚ ಜೀರಿಗೆ ಬಳಕೆ ಮಾಡೋದ್ರಿಂದ ಲಾಭ ಇದೆ. ಇನ್ನೊಂದು ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ಈ ಜೀರಿಗೆ ಕಾಳುಗಳಲ್ಲಿ ಮೆಲಟೋನಿನ್ ಕೂಡ ಇದೆ. ಇದು ನಮ್ಮ ನಿದ್ರಾಹೀನತೆ ಸಮಸ್ಯೆಯನ್ನು ಕೂಡ ಸರಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆ ಜೀರಿಗೆಯ ಕಷಾಯ ಮಾಡಿ ಕುಡಿಯೋದು ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಾಗತ್ತೆ. ಇನ್ನು ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡ್ಬೇಕು. ಇನ್ನು ನೀವು ಊಟ ಮಾಡ್ಬೇಕಾದ್ರೆ ಲೇಟ್ ಆಗಿ ಊಟ ಮಾಡೋದನ್ನು ನಿಲ್ಲಿಸ್ಬೇಕು. ತಿಂದಂತ ಆಹಾರ ಜೀರ್ಣವಾಗಲು ಮಿನಿಮಮ್ 4 ಗಂಟೆ ಬೇಕಾಗತ್ತೆ. ಹಾಗಾಗಿ ನೀವು ಮಲಗುವ 4 ಗಂಟೆ ಮುಂಚೆ ನಿಮ್ಮ ಊಟವನ್ನು ಮಾಡೋದು ಮುಖ್ಯ. ನಿದ್ರೆಗಿಂತ ಮೊದಲೇ ಎಲ್ಲ ಚಿಂತೆಗಳನ್ನು ಬಿಡ್ಬೇಕು. ಸೊ ಇದಿಷ್ಟು tips ಅನ್ನು ನಾವು ಫಾಲೋ ಮಾಡಿದ್ರೆ ನಿಮ್ಮ ನಿದ್ರೆ ಆದಷ್ಟು ಇಂಪ್ರೂವ್ ಆಗುತ್ತೆ. ಟ್ರೈ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ. ಸೊ ಇಷ್ಟೊತ್ತು ಈ ವಿಡಿಯೋನ ನೋಡಿ, ಈ ವಿಡಿಯೋನ ಕೇಳಿದಂತಹ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.